ಇವತ್ತು ನಮ್ಮ ನಾಡದೇವತೆ ಅಧಿದೇವತೆ ಆದಂಥ ತಾಯಿ ಚಾಮುಂಡೇಶ್ವರಿಯ ವರ್ಧಂತ್ಯೋತ್ಸವದ ಪ್ರಯುಕ್ತ ಇಡೀ ಮೈಸೂರು ನಗರದಲ್ಲಿ ಮತ್ತು ಮೈಸೂರು ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ತಾಯಿ ಚಾಮುಂಡೇಶ್ವರಿಯನ್ನು ಪೂಜೆ ಮಾಡಿ ಭಕ್ತಿಪೂರ್ವಕವಾಗಿ ಎಲ್ಲ ಜನಗಳನ್ನು, ಅದರಲ್ಲೂ ಮೈಸೂರಿನಲ್ಲಿ ಅತಿ ಹೆಚ್ಚು ಕಡೆ ಚಾಮುಂಡೇಶ್ವರಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ತಾಯಿ ಚಾಮುಂಡೇಶ್ವರಿ ಕೃಪೆಗೆ ಪಾತ್ರರಾಗುವಂತೆ ತುಂಬ ಭಕ್ತಿಪೂರ್ವಕವಾಗಿ ಎಲ್ಲ ಕಡೆಯೂ ಪೂಜೆ ಮಾಡ್ತಾಯಿದ್ದಾರೆ. ಅದೇ ರೀತಿ ನಮ್ಮ ವಿನಾಯಕ ನಗರದಲ್ಲಿ ಪಡುವರಳ್ಳಿ, ಇದು ಹೆಚ್ಚು ಕಡಿಮೆ 25 ವರ್ಷ ಆಗಿದೆ ಈ ದೇವಸ್ಥಾನವನ್ನು, ಚಾಮುಂಡೇಶ್ವರಿ ದೇವಸ್ಥಾನವನ್ನು ಮಾಡಿ. ವಿಗ್ರಹ ಪ್ರತಿಷ್ಠಾಪನೆಯನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿ ಒಂದು 10 ವರ್ಷ ಆಗಿದೆ. ಇಲ್ಲಿ ಹೋಮ ಹವನಗಳೆಲ್ಲವನ್ನು ಮಾಡಿ ಇಡೀ ಮೈಸೂರಿನ ನಾಗರಿಕರಿಗೆ ಒಳ್ಳೆಯದಾಗಲಿ, ಸನ್ಮಂಗಲ ಆಗಲಿ ಅಂತ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಇಡೀ ಗ್ರಾಮಕ್ಕೆ ಅನ್ನ ಸಂತರ್ಪಣೆಯನ್ನು ಮಾಡುವಂಥ ಕೆಲಸವನ್ನು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪಡುವರಳ್ಳಿ ಗ್ರಾಮದಲ್ಲಿ ನಾಗಣ್ಣವರು ಮತ್ತು ಅವ್ರ ಸ್ನೇಹಿತರುಗಳೆಲ್ಲರನ್ನೂ ಸೇರಿ, ಎಲ್ಲ ಒಬ್ಬರ ಹೆಸರು ಹೇಳಿದ್ರೆ ತಪ್ಪಾಯ್ತದೆ, ಇಡೀ ಗ್ರಾಮದ ಎಲ್ಲ ಮುಖಂಡರುಗಳನ್ನು ಸೇರಿ ಆ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿ ಸರ್ವರಿಗೂ ಸರ್ವಮಂಗಳ ಆಗಲಿ, ಸರ್ವಮಂಗಳ ಬಾಳಲಿ ಅಂತ ಅಂದ್ಬಿಟ್ಟು ನಾನು ಕೋರ್ಕೊಂತೀನಿ.
ಅಧ್ಯಕ್ಷರು, the Mysuru cooperative bank. ಈ ದಿನ ನಮ್ಮ ಗ್ರಾಮದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಉದ್ಘಾಟನೆ ಆಗಿ ತುಂಬ ಬಹಳ ವರ್ಷ ಆಗಿದೆ. ಆದರೆ ಈ ವರ್ಧಂತ್ಯೋತ್ಸವ ದಿನ ಒಂದು 10,000 ಜನಕ್ಕೆ ನಮ್ಮ ಗ್ರಾಮದಲ್ಲಿ ಚಾಮುಂಡೇಶ್ವರಿ ನಮ್ಮ ಸಮಿತಿಯ ಅಧ್ಯಕ್ಷರು ನಾಗಣ್ಣವರು ಮತ್ತು ನಮ್ಮ ಪಾರಳ್ಳಿ ನಾಗಣ್ಣವರು, ಕುಮಾರ್ ಅವರು, ಹೇಮಂತ್ ಅವರು, ಸಿದ್ದಣ್ಣವರು, ಏನು ನಮ್ಮ ಈ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಕಮಿಟಿ ಏನೂ ಅವ್ರು ಮಾಡಿಲ್ಲ. ಆದರೂ ಕೂಡ ಇವರು ಜವಾಬ್ದಾರಿಯಾಗಿ ಪ್ರತಿ ವರ್ಷ ಒಂದು 10,000 ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಒಂದು 24ನೇ ವರ್ಷದಿಂದ, ಇವತ್ತು 24ನೇ ವರ್ಷ ಇದು ಶುರುವಾಗಿ, 25 ಈ ವರ್ಷ ಡಿಸೆಂಬರ್ಗೆ 25 ವರ್ಷ ನಮ್ಮ ದೇವಸ್ಥಾನ ಸ್ಥಾಪನೆ ಆಗಿ 25 ವರ್ಷ ಆಗ್ತಾಯಿದೆ ಡಿಸೆಂಬರ್ ತಿಂಗಳಿಗೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಬಂದಂಥ ಭಕ್ತಾದಿಗಳಿಗೆ ಒಂದು ಒಳ್ಳೆಯದು ಆಗ್ತಾಯಿದೆ ನಮ್ಮ ಈ ದೇವಸ್ಥಾನದಲ್ಲಿ, ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ. ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮನೂ ಕೂಡ ವಿಜೃಂಭಣೆಯಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ನಮ್ಮ ಗ್ರಾಮದವರು ಕೂಡ ಎಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಕ್ತಾದಿಗಳಿಂದನೂ ಕೂಡ ಸಹಕಾರ ಕೊಟ್ಕೊಂಡು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಾಡಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷವೂ ನಮ್ಮ ಚಾಮರಾಜ ಕ್ಷೇತ್ರದ ಮನೆ ಮಗ ಅಂತಲೇ ಹೇಳ್ಬೋದು ಹರೀಶ್ ಗೌಡರು ಶಾಸಕರು. ಅವರು ಈ ಬಾರಿ ಆ ಶಾಸಕರು ಅಲ್ಲದೇ ಇದ್ದಾಗಿಂದನೂ ಕೂಡ ಈ ದೇವಸ್ಥಾನಕ್ಕೆ ಪ್ರತಿ ವರ್ಷವೂ ಈ ಕಾರ್ಯಕ್ರಮಕ್ಕೆ ಬಂದು ಅವ್ರ ಕೈಲಾಗಿದ್ದನ್ನು ಸೇವೆನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಚಾಮುಂಡೇಶ್ವರಿ ಉದ್ಘಾಟನೆನೂ ಕೂಡ ನಾವು ಈಗ ಹೊಸ್ದಾಗಿ ಒಂದು ವಿಗ್ರಹನೂ ಕೂಡ ಉದ್ಘಾಟನೆ ಮಾಡಿದ್ವಿ. ಹಳೆಯ ವಿಗ್ರಹ ಸ್ವಲ್ಪ ಇದಾಗಿತ್ತು ಅಂತೇಳಿ ಆ ಪುನಃ ಪ್ರತಿಷ್ಠಾಪನೆ ಆಯಿತು. ಆಗ್ಲಿಂದನೂ ಕೂಡ ಹರೀಶ್ ಗೌಡರು ಈ ದೇವಸ್ಥಾನಕ್ಕೆ ಸಹಕಾರವನ್ನು ನೀಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೇನೋ ಕೆಲವು ಕ್ಷಣಗಳಲ್ಲಿ ಅವರು ಕೂಡ ಈ ದೇವಸ್ಥಾನಕ್ಕೆ ಬರ್ತಾರೆ. ನಾಡಿನ ತಾಯಿ ಚಾಮುಂಡೇಶ್ವರಿ ಇಡೀ ಕರ್ನಾಟಕ ಜನತೆಗೆ, ದೇಶಾದ್ಯಂತ ಇರುವಂಥ ಜನತೆಗೆ ಒಂದು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಜನ್ಮದಿನದ ಶುಭಾಶಯಗಳನ್ನ ಕೋರ್ತೀನಿ.
ವರ್ಧಂತಿ, ನಾಡಿನ ದೇವತೆ ತಾಯಿ ಚಾಮುಂಡೇಶ್ವರಿ ವರ್ಧಂತಿ ಪ್ರಯುಕ್ತ, ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಚಾಮುಂಡೇಶ್ವರಿ ಸೇವಾ ಸಮಿತಿ, ದೇವಸ್ಥಾನದ ಸೇವಾ ಸಮಿತಿ ವತಿಯಿಂದ 25 ವರ್ಷದಿಂದ ನಾವು ಅನುದಾನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಅನುದಾನಕ್ಕೆ ನಮ್ಮ ಶಾಸಕರಾದಂಥ ಹರೀಶ್ ಗೌಡರು ಶಾಸಕರಲ್ಲದೇದಾಗಲೂ ಎರಡು ಸರಿ ಬಂದಿದ್ದರು. ಅವಾಗಿಂದ ನಮಗೆ ಸೇವೆ ಮಾಡ್ತಾಯಿದ್ದಾರೆ. ಈಗ ಶಾಸಕರಾಗಿ ಬರ್ತಾಯಿದ್ದಾರೆ. ಅವ್ರು ನೆಕ್ಸ್ಟು MLA ಆಗಿದ್ದಾರೆ. ಈಗ ನೆಕ್ಸ್ಟು ಅವರು ಮಿನಿಸ್ಟರ್ ಆಗಲಿ ಅಂತ ನಾವು ಈ ಸೇವಾ ಸಮಿತಿ ವತಿಯಿಂದ ಕೇಳ್ಕೊಳ್ತಾ ಅವ್ರಿಗೆ ನಾವು ಚಾಮುಂಡೇಶ್ವರಿಯಿಂದ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ. ಈಗ ಈ ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. ಸಂಜೆ ಅದ್ಧೂರಿಯಾಗಿ ಉತ್ಸವ ಮೂರ್ತಿ ಮೆರವಣಿಗೆ ನಡೀತಿದೆ. ಈ ಇಡೀ ಪಡುವಾರಹಳ್ಳಿಲಿ 12 ಗಂಟೆ ರಾತ್ರಿವರೆಗೂ ಮೆರವಣಿಗೆ ನಡೀತಿದೆ. ಎಲ್ಲ ಭಕ್ತಾದಿಗಳು ಪೂಜೆ ಮಾಡಿಸ್ತಾರೆ ಪ್ರತಿ ಮನೆ ಮುಂದೆ. ನಾವು ಸೇವಾ ಸಮಿತಿಯವರು ಎಲ್ಲ ಒಗ್ಗಟ್ಟಾಗಿ ಓಡಾಡಿ ಶಾಂತಿಯಿಂದ ಅನ್ನ ಸಂತರ್ಪಣೆ ಮಾಡ್ತೀವಿ.